ಕೆ ಆರ್ ಪೇಟೆ ತಾಲೂಕು. ಆತ ಕಳೆದ ಒಂದು ವಾರದಿಂದ ಒಂದು ಫೇಸ್ಬುಕ್ನಲ್ಲಿ ಇವರಿಬ್ಬರ ಜೊತೆ ಒಂದು ಪರಿಚಯ ಆಗಿರ್ತದೆ. ಆ ಪರಿಚಯ ಆದಮೇಲೆ ಸುಮಾರು ಸಮಯಗಳ ಕಾಲ ಇವರು ಫೋನಲ್ಲಿ ಮಾತಾಡ್ಕೊಂಡಿರ್ತಾರೆ. ಸಾಕಷ್ಟು ಸಲುಗೆಯಿಂದ ಮಾತಾಡಿ ಲೈಂಗಿಕ ಸಂಪರ್ಕದ ಬಗ್ಗೆ ಇರ್ಬೋದು, ಹಲವಾರು ವಿಷಯಗಳನ್ನು ಮಾತಾಡಿರ್ತಾರೆ. ಅವಳು ಆತನಿಗೆ ಕಳೆದ ಒಂದು ಭಾನುವಾರ ನೀನು ಹಾಸನಕ್ಕೆ ಬಾ, ನಾನು ಕರ್ಕೊಂಡು ಹೋಗು ಅಂತೇಳಿ ಹೇಳ್ತಾಳೆ. ಹಾಸನಕ್ಕೆ ಹೋಗಿ ಅವಳನ್ನು ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದು ಇಲ್ಲಿ ಕೆ ಆರ್ ಎಸ್ನ ಒಂದು ಲಾಡ್ಜ್ನಲ್ಲಿ ಸ್ವಲ್ಪ ಹೊತ್ತು ಇದ್ದು ಅದಾದ ನಂತರ ಮತ್ತೆ ಅವಳನ್ನು ಬಿಡಲಿಕ್ಕೆ ಅಂತೇಳಿ ವಾಪಸ್ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅಲ್ಲಿ ಕೆ ಆರ್ ಪೇಟೆ ತಾಲೂಕಿನ ಒಂದು ಕತ್ರಘಟ್ಟ ಗ್ರಾಮದ ಬಳಿ ಇವರಿಬ್ಬರ ನಡುವೆ ಸ್ವಲ್ಪ ರೊಮ್ಯಾನ್ಸ್ ಮಾಡಬೇಕು ಮತ್ತು ನಾವಿಬ್ಬರು ಪ್ರೈವೇಸಿ ಸಮಯನ ಕಳಿಬೇಕಂತೇಳಿ ಆಕೆ ಒತ್ತಾಯ ಮಾಡ್ತಾಳೆ. ಆ ಒಂದು ಸಂದರ್ಭದಲ್ಲಿ ಆತ ಅದಕ್ಕೆ ಒಪ್ಪದೇ ಇದ್ದಾಗ ಅಲ್ಲಿ ಎಲ್ಲ ಜನ ಇದ್ದಾರೆ, ಸಾರ್ವಜನಿಕರು ಎಲ್ಲ ನೋಡ್ತಾರೆ ಅಂತೇಳಿ ಆತ ಒಪ್ಪಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಇಬ್ಬರ ಮಧ್ಯೆ ಜಗಳ ಆಗಿ ಆಕೆಗೆ ಕಪಾಳಿಗೆ ಹೊಡಿತಾನೆ. ಹೊಡೆದ ನಂತರದಲ್ಲಿ ಆಕೆ ಕೆಳಗೆ ಬಿದ್ದು ಅನ್ಕಾನ್ಷಿಯಸ್ ಆಗ್ತಾಳೆ. ಆವಾಗ ಕಲ್ಲಿಂದ ಆಕೆಗೆ ಹೊಡೆದು ಆಕೆನಲ್ಲೇ ಕೊಲೆ ಮಾಡಿ ನಂತರ ಅಲ್ಲಿ ಯಾರಾದರೂ ನೋಡಿದರೆ ನಾನು ಸಿಕ್ಕಾಕೋತೀನಿ ಅಂಥೇಳಿ ಆಕೆ ಮೊಬೈಲನ್ನು ತನ್ನ ಕಡೆ ಇಟ್ಟುಕೊಂಡು ಆ ಇದನ್ನು ಬಾಡಿಯನ್ನು ತನ್ನ ಕಾರಿನಲ್ಲಿ ಮತ್ತೆ ಹಾಕ್ಕೊಂಡು ಹೋಗಿ ಅಲ್ಲಿ ತನ್ನ ಜಮೀನಿನಲ್ಲಿ ಮುಚ್ಚಿ ಹಾಕಿರ್ತಾನೆ. ಹೀಗೆ ಒಂದು ಕೊಲೆ ಪ್ರಕರಣ ಮತ್ತು ಸಾಕ್ಷ್ಯ ನಾಶ ಯತ್ನದಡಿಯಲ್ಲಿ ನಾವು ಈಗಾಗಲೇ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆರೋಪಿತನನ್ನು ಈಗಾಗಲೇ ವಶಕ್ಕೆ ಪಡ್ಕೊಂಡು ಹೆಚ್ಚಿನ ತನಿಖೆಯನ್ನು ಮಾಡ್ತಾಯಿದ್ವಿ. ಪುನೀತ್ ಅಂಥೇಳಿ.
ಬೇಕಲ್ಲ ಅಂತ ಇವಳ ಹತ್ರ ಇವಳು ಒಡವೆ ಎಲ್ಲ ಹಾಕೊಂಡು ಹೋಗೋಳಲ್ಲ, ಇವಳು ಮ ಇವಳು ಚೆನ್ನಾಗಿದ್ಲು, ಒಡವೆ ಎಲ್ಲ ಚೆನ್ನಾಗಿ ಹಾಕೊಳ್ಳೋವಳಲ್ಲ. ಅವಳಿಗೆ ಹೊಟ್ಟೆ ಕಿಚ್ಚು, ಸಖತ್ ಹೊಟ್ಟೆ ಕಿಚ್ಚಿತ್ತು. ನಾನು ಹೇಳಿದ್ದೆ ಸ್ವಲ್ಪ ದಿವಸದಿಂದ ಹೇಳಿದ್ದೆ ಅವಳ ಜೊತೆ ಜಾಸ್ತಿ ಒಡ್ಡಾಡ್ಬೇಡ ಅಂತವ. ಏ ಆ ಥರ ಏನು ಇಲ್ಲ ಬಿಡು, ಫ್ರೆಂಡ್ ಅಲ್ವಾ ಅಂತ ಅವಳು ಅನ್ಕೊಂಡು ಒಡ್ಡಾಡ್ತಾ ಇದ್ಲು. ಯಾರೇ ಆದರೂ ಫ್ರೆಂಡ್ ಏನೂ ಮಾಡಲ್ಲ ಅಂತ ನಾವು ಅದೇ ಥರ ಅನ್ಕೊಂಡಿದ್ದು. ಅವಳು ಈ ಥರ ನಮ್ಗೆ ಈ ಥರ ಮೋಸ ಮಾಡ್ತಾಳೆ ಅಂತ ಗೊತ್ತಿರ್ ಗೊತ್ತಿರ್ದಿಲ್ಲ ಸರ್.
ಈಗ ಇದಾದ್ಮೇಲೆ ನೀವು
ಸುಮಿತ್ರಾ ಅಂತ ನಮ್ಮ ಅಕ್ಕಗೆ ಅವಳು ಮೂರು ವರ್ಷ ಫ್ರೆಂಡು. ಅವರು ಗಾರ್ಮೆಂಟ್ಸಿಗೆ ಹೋಗೋರು, ಗೋಕುಲ್ದಾಸಿಗೆ ಹೋಗೋರು. ಅವಳು ನನಗೂ ಗೊತ್ತಿತ್ತು, ಅವ್ರ ಮನೆಗೆಲ್ಲ ಹೋಗಿದ್ದೀವಿ ನಾವು. ಇವ್ರು ಎರಡು ಜನ ಸಖತ್ತು ದುಡ್ಡಿನ ವ್ಯವಹಾರ ಮಾಡ್ಕೊಳ್ಳೋರು ಅವರು.
ಯಾರ್ಯಾರು?
ನಮ್ಮ ಅಕ್ಕನವೇ ಅವಳುವೆ, ಸುಮಿತ್ರಾ ಅನ್ನೋರುವೆ. ಅವಳಿಗೆ ಮೂರು ಲಕ್ಷ ದುಡ್ಡು ಕೊಟ್ಟಿದ್ದಾಳಂತೆ, ಅದು ನನಗೂ ಹೇಳಿದ್ದಾಳೆ ಮೂರು ಲಕ್ಷ ದುಡ್ಡು ಕೊಟ್ಟಿದ್ದೀನಿ ಅಂತ. ಇವತ್ತೇ ಮೊನ್ನೆ ಏನು ಮಾಡವಳೆ, ಯಾರಿಗೂ ಹೇಳ್ಬೇಡ, ನಿಮ್ಮ ಮನೇಲಿ ಯಾರಿಗೂ ಹೇಳ್ಬೇಡ, ದುಡ್ಡು ಕೊಡ್ತೀನಿ ಬಾ, ಇವಳು ಮನೆ ಕಟ್ತೀನಿ ಅಂತ ಹೇಳ್ತಿದ್ಲು. ದುಡ್ಡು ಕೊಡ್ತೀನಿ ಬಾ ಅಂತ ಕರೆಸ್ಕೊಂಡವಳೆ. ಹೇಳಿ ನನಗೆ ಗೊತ್ತಿಲ್ಲ, ಮೈಸೂರು ಗೊತ್ತಿಲ್ಲ, ನನ್ನ ತಂಗಿ ಕರಿತೀನಿ ಅಂತ ಹೇಳವಳೆ. ನನ್ ಬಿಟ್ಟು ಎಲ್ಲೂ ಹೋಗಲ್ಲ ಅವಳು. ಆಮೇಲೆ ನಿನ್ನ ತಂಗಿ ಕರ್ಕೊ ಬರ್ಬೇಡ, ನೀನು ಒಬ್ಳೆ ಬಾ ಅಂತ ಹೇಳಿರೋದು, ನಂಗೆ ಕಾರ್ ಕಳಿಸ್ತೀನಿ ಅಂತ. ಅವಳಿಗೆ ಡೌಟ್ ಬಂದು ನನ್ನ ಕಾರಲ್ಲಿ ಬರಲ್ಲ ಅಂದವಳೆ. ಇಲ್ಲ ನನ್ನ ತಮ್ಮ ಅಂತ ಹೇಳ್ಬಿಟ್ಟು ಕರೆಸ್ಕೊಂಡಿರೋದು. ಅಲ್ಲಿಗೆ ಹೋದ್ಮೇಲೆ ಅವ್ರ ಮನೆಗೆಲ್ಲ ಹೋಗಿ ಊಟ ಎಲ್ಲ ಮಾಡ್ಕೊಬಿಟ್ಟು ಬಂದವ್ರೆ. ಅಲ್ಲಿ ಸ್ವಲ್ಪ ಜಗಳ ಐತೆ ಅನ್ಸುತ್ತೆ. ಅವಾಗ ಏನು ಮಾಡೋವಳೆ ಅವಳು, ಬೇರೆ ಅವನಿಗೆ ಹೇಳ್ಕೊಟ್ಟಿರೋದು, ಅವಳನ್ನ ಮನೆಗೆ ಕಳಿಸ್ಬೇಡ, ಕರ್ಕೊಂಡೋಗಿ ಅವಳನ್ನ ಒಡವೆ ಎಲ್ಲ ಕಿತ್ಕೊಬಿಟ್ಟು ಸಾಯ್ಸಾಕು, ಮನೆಗಂತೂ ಕಳಿಸ್ಬೇಡ ಅಂತ ಹೇಳವಳು.
ಅವನು ಒಪ್ಕೊಂಡವನಂತೆ ಸರ್, ಈ ಥರ ಎಲ್ಲ ಮಾಡವ್ರೆ, ನಾ ಅವ್ನು ಅವ್ನು ಅವಳು ಹೇಳಿದ್ಕೋಸ್ಕರ ನಾನು ಈ ಥರ ಮಾಡಿರೋದು ಅಂತ ಅವರು ಒಪ್ಕೊಂಡವ್ರಂತೆ. ಈಗ ಅವ್ರು ನಮಗೆ ದುಡ್ಡು ಕೊಡಬೇಕು ಸರ್. ಅವಳಿಂದನೇ ನಮ್ಮ ಅಕ್ಕನ ಲೈಫ್ ಹಾಳಾಗಿರೋದು. ನಮ್ಮ ಅಕ್ಕಗೆ ಎರಡು ಜನ ಮಕ್ಕಳು ಸರ್. ನನ್ನ ಮಕ್ಕಳು ಎಷ್ಟು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾವೆ ಗೊತ್ತಾ ಸರ್? ನಮ್ಗೆ ಎಷ್ಟು ದುಃಖ ಐತೆ ಗೊತ್ತಾ ಸರ್? ಮೂರು ದಿವಸದಿಂದ ಯಾರು ಇಲ್ದಂಗೆ ಬಿದ್ದವಳೆ ಸರ್. ಅಲ್ಲಿ ಎಷ್ಟು ಟಾರ್ಚರ್ ಕೊಟ್ಟವ್ರಂತೆ ಸರ್. ಇಲ್ಲೆಲ್ಲ ಫುಲ್ ಎಲ್ಲ ಮಾರ್ಕು ಪಿನ್ನದಲ್ಲೆಲ್ಲ ಚುಚ್ಚವ್ರಂತೆ ಅವಳಿಗೆ, ತಲೆಗೆಲ್ಲ ಹೊಡೆದು ವೇಲ್ ಹಾಕಿ ಕತ್ತೆಲ್ಲ ಇಸ್ಕಿ.
ಈಗ ಇವ್ರು ಹೋಗಿದ್ದು ಯಾವತ್ತಮ್ಮ? ಇವ್ರು ಹೋಗಿದ್ದು
ಭಾನುವಾರ ಹೋಗಿರೋದು, ಹನ್ನೊಂದು ಗಂಟೆಗೆ ಹೋಗಿರೋದು, ಫಂಕ್ಷನ್ ಅಂತ ಹೋಗಿರೋ.
ಏನು ಫಂಕ್ಷನ್ ಅಂತ?
ಅವ್ರ ಮನೇಲಿ ಬರ್ತಡೇ ಐತೆ ಅಂತ ಕರೆಸ್ಕೊಂಡಿರೋದು.